ಕೇವಲ ಒಂಬೈನೂರ ಎಪ್ಪತ್ನಾಲ್ಕು ಮತಗಳ ಅಂತರದಿಂದ ಬಿಜೆಪಿ ಗೆದ್ದಿರುವ Rajasthan ದ Hawa Mahal ಕ್ಷೇತ್ರದಲ್ಲಿ ನಾನೂರ ಎಪ್ಪತ್ತು ಮುಸ್ಲಿಂ ಮತದಾರರ ಹೆಸರನ್ನ ಏಕಾಏಕಿ ಕೈಬಿಡುವಂತೆ BLO ಮೇಲೆ ಒತ್ತಡ ಹೇರ್ತಿರುವ ಬಿಜೆಪಿ ನಾಯಕರು ಯಾರು? ಚುನಾವಣಾ ನಿಯಮಗಳು ಕೇವಲ ಕಾಗದದ ಮೇಲೇನೆ ಉಳಿದುಕೊಂಡಿದೆಯಾ? ದಿನಕ್ಕೆ ಕೇವಲ ಹತ್ತು ಆಕ್ಷೇಪಣೆಗಳಿಗೆ ಮಾತ್ರ ಅವಕಾಶವಿದ್ದರೂ ಕೇವಲ ಎರಡೇ ದಿನಗಳಲ್ಲಿ ನೂರಾರು ಮುಸ್ಲಿಂ ಮತದಾರರ ವಿರುದ್ಧ ದೂರನ್ನ ದಾಖಲಿಸೋಕೆ ಬಿಜೆಪಿಗೆ ಹೇಗೆ ಅವಕಾಶ ಸಿಕ್ತು? ಇದು ಅಧಿಕಾರಿಗಳ ಮೇಲೆ ನಡೆಸ್ತಿರುವ ರಾಜಕೀಯ ದಬ್ಬಾಳಿಕೆ ಅಲ್ವಾ? BLO ಕೀರ್ತಿಕುಮಾರ್ ಅವರ ಹತಾಶೆ ಮತ್ತು ಆತ್ಮಹತ್ಯೆಯ ಬೆದರಿಕೆ ಮುಸ್ಲಿಂ ಸಮುದಾಯದ ಮತಗಳನ್ನು ಅಳಿಸಿ ಹಾಕುವ ರಾಜಕೀಯ ಒತ್ತಡದ ಪ್ರತಿಫಲನ. ಜೈಪುರದ Hawa Mahal ಕ್ಷೇತ್ರದ ಬೂತ್ ಮಟ್ಟದ ಅಧಿಕಾರಿ ಕೀರ್ತಿ ಕುಮಾರ್ ನಾನು ಕಲೆಕ್ಟರ್ ಕಚೇರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಳ್ತೇನೆ ಅಂತ ಕಿರ್ಚ್ತಾ ಇರುವ ವಿಡಿಯೋ Rajasthan ದಲ್ಲಿ ತೀವ್ರ ಸಂಚಲನ ಮೂಡಿಸಿದೆ.
नहीं मैं मरूंगा हूं नहीं, खैर मैं बिखर गो, मैं बिखरे बाद मेरा बाप कोई कौन है। अब कलेक्टर साहब के सामने मरूंगा, वहीं बैठूंगा मैं धरने पे, और मैडम के सामने बैठूंगा लिस्ट को लेकर के। हाँ, और मेरे बच्चों को ले जा रहा हूँ और बस्ती वालों को ले जा रहा हूँ मैं। अब देखूं तो देखा प्रशासन ने सस्पेंड कराऊं मुन से, फांसी पे लटकाऊं मुन।
ಬಿಜೆಪಿ ಶಾಸಕ ಬಾಲಮುಕುಂದ್ ಆಚಾರ್ಯ ಕೇವಲ ಒಂಬೈನೂರ ಎಪ್ಪತ್ನಾಲ್ಕು ಮತಗಳ ಅಂತರದಿಂದ ಗೆದ್ದಿರುವ ಈ ಮುಸ್ಲಿಂ ಬಹುಸಂಖ್ಯಾತ ಕ್ಷೇತ್ರದಲ್ಲಿ ಸುಮಾರು ನಾನೂರ ಎಪ್ಪತ್ತು ಮುಸ್ಲಿಂ ಮತದಾರರ ಹೆಸರುಗಳನ್ನು ಪಟ್ಟಿಯಿಂದ ಕೈಬಿಡುವಂತೆ ಬಿಜೆಪಿ ಏಜೆಂಟ್ಗಳು ತೀವ್ರ ಒತ್ತಡ ಹೇರ್ತಿದ್ದಾರೆ ಅನ್ನೋದು ಈ ಹತಾಶೆಯ ಹಿಂದಿರುವ ಅಸಲಿ ಕಾರಣ. ಈಗಾಗಲೇ ಮತದಾರರ ಪರಿಶೀಲನೆ ಮುಗಿಸಿದ್ದರೂ ರಾಜಕೀಯ ಲಾಭಕ್ಕಾಗಿ ಕೇವಲ ಎರಡು ದಿನಗಳಲ್ಲಿ ನೂರಾರು ಹೆಸರುಗಳನ್ನು ಡಿಲೀಟ್ ಮಾಡೋಕೆ ಅಧಿಕಾರಿಗಳ ಮೇಲೆ ಬೆದರಿಕೆ ಹಾಕಲಾಗ್ತಿರೋದು ನಮ್ಮ ಚುನಾವಣಾ ವ್ಯವಸ್ಥೆಯ ಪಾರದರ್ಶಕತೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಎತ್ತಿದೆ. ಈ ಘಟನೆಯ ಆಳಕ್ಕೆ ಹೋದ್ರೆ ನಮ್ಗೆ ಕಾಣೋದು ಸಾಂಸ್ಥಿಕವಾಗಿ ಮತದಾರರ ಹಕ್ಕುಗಳನ್ನು ಕಸಿಯಲು ನಡೀತಿರುವ ಪ್ರಯತ್ನ. ನ್ಯೂಸ್ ಲಾಂಡ್ರಿ ವರದಿ ಪ್ರಕಾರ ಬಿಜೆಪಿಯ ಬೂತ್ ಮಟ್ಟದ ಏಜೆಂಟ್ಗಳು ಸಲ್ಲಿಸಿರುವ ಈ ನಾನೂರ ಎಪ್ಪತ್ತು ಆಕ್ಷೇಪಣೆಗಳು ಆ ನಿರ್ದಿಷ್ಟ ಮತಗಟ್ಟೆಯ ಒಟ್ಟು ಮತದಾರರ ಸುಮಾರು ಶೇಕಡ ನಲವತ್ತರಷ್ಟು ಭಾಗವಾಗಿದೆ. ಕೀರ್ತಿಕುಮಾರ್ ಅವರ ಪ್ರಕಾರ ಈ ಎಲ್ಲ ಮತದಾರರು ಅಲ್ಲಿಯೇ ವಾಸ ಮಾಡ್ತಿದ್ದಾರೆ ಮತ್ತು ಅವರು ಈಗಾಗಲೇ ಅವರ ಅಸ್ತಿತ್ವವನ್ನು ಖಚಿತಪಡಿಸಿಕೊಂಡಿದ್ದಾರೆ. ಆದರೂ ಶಾಸಕ ಬಾಲಮುಕುಂದ್ ಆಚಾರ್ಯ ಅವರ ಜಯವನ್ನ ಖಚಿತಪಡಿಸಿಕೊಳ್ಳೋಕೆ ಈ ಹೆಸರುಗಳನ್ನು ತೆಗೆದುಹಾಕುವಂತೆ ಒತ್ತಾಯಿಸಲಾಗ್ತಿದೆ. ಇಡೀ ಬಸ್ತಿಯ ಮತದಾರರನ್ನೇ ತೆಗೆದುಹಾಕ್ಬಿಡ್ತೇನೆ, ಆಗ ಮಹಾರಾಜರು ಅಂದ್ರೆ ಹಾಲಿ ಶಾಸಕರು ಸುಲಭವಾಗಿ ಗೆಲ್ಲಬಹುದು ಅಂತ ಕುಮಾರ್ ಹತಾಶೆಯಿಂದ ಹೇಳಿರೋದು ಪರಿಸ್ಥಿತಿಯ ಗಂಭೀರತೆಯನ್ನ ಎತ್ತಿ ತೋರಿಸುತ್ತೆ.
नहीं बरियाना हटा देंगे पूरी, नहीं मार खाना आगे लिस्ट आ गई लंबी। हाँ हटा सौ एक रखना तो फिर उठा देना और सबने, है ना। फिर आप जीत भी जाओ आराम से, महाराज भी जीत जाओ। नहीं जीत को जाओ, महाराज भी जीत जाओ, थे भी जीत जाओ।
ಹವಾ ಮಹಲ್ನ ಇತರ ಹಿಂದೂ ಬಹುಸಂಖ್ಯಾತ ಬೂತ್ಗಳಲ್ಲಿ ಇಂತಹ ಯಾವುದೇ ಸಾರಾಸಗಟು ಆಕ್ಷೇಪಣೆಗಳು ದಾಖಲಾಗದೇ ಇರೋದು ಇಲ್ಲಿನ ಕೋಮುವಾದಿ ರಾಜಕೀಯ ತಂತ್ರಗಾರಿಕೆಗೆ ಸಾಕ್ಷಿಯಾಗಿದೆ. ಚುನಾವಣಾ ಆಯೋಗದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕೈಪಿಡಿಯ ಪ್ರಕಾರ ಒಬ್ಬ ಬೂತ್ ಮಟ್ಟದ ಏಜೆಂಟ್ ಒಂದು ದಿನಕ್ಕೆ ಹತ್ತಕ್ಕಿಂತ ಹೆಚ್ಚು ಆಕ್ಷೇಪಣೆಗಳನ್ನು ಸಲ್ಲಿಸುವಂತಿಲ್ಲ. ಆದರೆ ಇಲ್ಲಿ ಬಿಜೆಪಿ ಏಜೆಂಟ್ಗಳು ಕೇವಲ ಎರಡು ದಿನಗಳಲ್ಲಿ ನಾನೂರಕ್ಕೂ ಹೆಚ್ಚು ಆಕ್ಷೇಪಣೆಗಳನ್ನು ಸಲ್ಲಿಸುವ ಮೂಲಕ ನಿಯಮಗಳನ್ನ ಗಾಳಿಗೆ ತೂರಿದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಯ ಅರ್ಜಿಗಳನ್ನ ಕೇವಲ ಎರಡು ದಿನಗಳಲ್ಲಿ ಪರಿಶೀಲಿಸಿ ಡಿಜಿಟಲೀಕರಣ ಮಾಡೋದು ಅಸಾಧ್ಯ ಅಂತ ಬಿಎಲ್ಒಗಳು ಅಲವತ್ತುಕೊಳ್ತಿದ್ದಾರೆ. ಒಬ್ಬ ಮತದಾರನ ಅರ್ಜಿಯ ಪ್ರಕ್ರಿಯೆಗೆ ಹತ್ತು ನಿಮಿಷ ಬೇಕಾದ್ರೂ ನಾನೂರ ಎಪ್ಪತ್ತು ಅರ್ಜಿಗಳಿಗೆ ಎಪ್ಪತ್ತೆಂಟು ಗಂಟೆಗಳ ನಿರಂತರ ಕೆಲಸ ಬೇಕಾಗತ್ತೆ. ಇದು ಕೇವಲ ಕೆಲಸದ ಒತ್ತಡ ಅಲ್ಲ, ಬದಲಿಗೆ ಅಧಿಕಾರಿಗಳನ್ನ ಮಾನಸಿಕವಾಗಿ ಕುಗ್ಗಿಸಿ ತಮಗೆ ಬೇಕಾದಂತೆ ಕೆಲಸ ಮಾಡಿಸಿಕೊಳ್ಳುವ ಒಂದು ಕುತಂತ್ರ ಆಗಿದೆ. Rajasthan ದಲ್ಲಿ ಇತ್ತೀಚಿನ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಅಂದರೆ SIR ಪ್ರಕ್ರಿಯೆ ಸಮಯದಲ್ಲಿ ಕೆಲಸದ ಒತ್ತಡ ಮತ್ತು ರಾಜಕೀಯ ಬೆದರಿಕೆಗಳಿಂದಾಗಿ ಈಗಾಗಲೇ ಮೂವರು BLOಗಳು ಸಾವನ್ನಪ್ಪಿದ್ದಾರೆ ಅನ್ನೋದು ಈ ಪ್ರಕ್ರಿಯೆಯ ಕರಾಳ ಮುಖವನ್ನ ತೋರಿಸುತ್ತೆ. Hawa Mahal ಕ್ಷೇತ್ರದಲ್ಲಿ ಬಿಜೆಪಿ ಶಾಸಕ ಬಾಲಮುಕುಂದ ಆಚಾರ್ಯ ಅವರು ಈ ಹಿಂದೆಯೂ ಮುಸ್ಲಿಂ ಸಮುದಾಯದ ವಿರುದ್ಧ ನೀಡಿದ ಹೇಳಿಕೆಗಳಿಂದ ವಿವಾದಕ್ಕೀಡಾಗಿದ್ರು. ಈಗ ಅವರ ಕ್ಷೇತ್ರದಲ್ಲಿ ನಡೀತಿರುವ ಈ ಬೆಳವಣಿಗೆಗಳು ಕೇವಲ ಕಾಕತಾಳೀಯವಲ್ಲ ಅಂತ ವಿಶ್ಲೇಷಕರು ಅಭಿಪ್ರಾಯಪಡ್ತಾರೆ. ಆಡಳಿತ ಪಕ್ಷ ಮತದಾರರ ಪಟ್ಟಿಯನ್ನ ತನ್ನ ರಾಜಕೀಯ ಹಿತಾಸಕ್ತಿಗಾಗಿ ಆಯುಧವಾಗಿ ಬಳಸ್ಕೊಳ್ತಾ ಇದೆಯಾ ಅನ್ನೋ ಅನುಮಾನ ಇಲ್ಲಿ ಬಲವಾಗುತ್ತೆ. ಪ್ರಜಾಪ್ರಭುತ್ವದ ಅಡಿಪಾಯ ಮುಕ್ತ ಮತ್ತು ನ್ಯಾಯಸಮ್ಮತ ಚುನಾವಣೆಯ ಮೇಲೆ ನಿಂತಿದೆ. ಆದರೆ ರಾಜಕೀಯ ಪಕ್ಷಗಳ ಏಜೆಂಟ್ಗಳು ಅಧಿಕಾರಿಗಳಿಗೆ ಬೆದರಿಕೆ ಹಾಕುವ ಸಂಸ್ಕೃತಿ ಮತ್ತು ಸಾಂಸ್ಥಿಕ ಮೌನ ಈ ಅಡಿಪಾಯವನ್ನೇ ಅಲುಗಾಡಿಸತ್ತೆ. ಚುನಾವಣಾ ಆಯೋಗ ಕೇವಲ ನಿಯಮಗಳನ್ನು ರೂಪಿಸಿದ್ರೆ ಸಾಲೋದಿಲ್ಲ, ಅವುಗಳ ಉಲ್ಲಂಘನೆ ಆದಾಗ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಜೈಪುರದ ಈ ಘಟನೆ ದೇಶದಾದ್ಯಂತ ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆಯಲ್ಲಿ ನಡೀತಿರುವ ಅಕ್ರಮಗಳ ಬಗ್ಗೆ ಎಚ್ಚರಿಕೆ ಗಂಟೆಯಾಗಿದೆ. ಮುಕ್ತವಾಗಿ ಮತ್ತು ಧೈರ್ಯವಾಗಿ ಕೆಲಸ ಮಾಡೋಕೆ ಅಧಿಕಾರಿಗಳಿಗೆ ಪೂರಕ ವಾತಾವರಣ ನಿರ್ಮಿಸೋದು ಸರ್ಕಾರದ ಜವಾಬ್ದಾರಿ. ಇಲ್ಲದೇ ಇದ್ರೆ ಕೀರ್ತಿ ಕುಮಾರ್ ಅವರಂತಹ ಪ್ರಾಮಾಣಿಕ ಅಧಿಕಾರಿಗಳು ಆತ್ಮಹತ್ಯೆಯಂತಹ ಹತಾಶ ನಿರ್ಧಾರಗಳಿಗೆ ಮುಂದಾಗುವ ಅಪಾಯ ಇರುತ್ತೆ. ಮತದಾರರ ಪಟ್ಟಿಯನ್ನ ಶುದ್ಧೀಕರಿಸೋ ನೆಪದಲ್ಲಿ ನಿರ್ದಿಷ್ಟ ಸಮುದಾಯಗಳನ್ನ ಗುರಿಯಾಗಿಸಿ ಅವರನ್ನ ಪ್ರಕ್ರಿಯೆಯಿಂದ ಹೊರಗಿಡೋದು ಸಾಂವಿಧಾನಿಕ ಹಕ್ಕುಗಳ ಉಲ್ಲಂಘನೆಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.